ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಶೇಕಡಾ ಕ್ರಮದ ಮೇಲೆ ನಾನೇನು ಮಾಡಿದ್ನಪ್ಪ ಅಂದ್ರೆ ಒಂದು ಚಾಪ್ಟರ್ನ ಹೇಳಿದ. ಆ ಚಾಪ್ಟರ್ ಮೇಲೆ ಯಾವ ಥರ ಕ್ವಶನ್ಸ್ಗಳು ಬರ್ತಾವೆ ಅಂತೇಳಿ ಕಂಪ್ಲೀಟ್ ಆಗಿ ಏನು ಮಾಡಿದ್ನಪ್ಪ ಅಂದ್ರೆ ಶೇಕಡಾ ಕ್ರಮ ಅಂದ್ರೇನು, ಶೇಕಡಾದಿಂದ ಭಿನ್ನರಾಶಿ ಕನ್ವರ್ಟ್ ಮಾಡೋದು, ಭಿನ್ನರಾಶಿಯಿಂದಿದ್ದು ಆ ಶೇಕಡಾಕ್ ಮಾಡೋದು, ಅಥವಾ ದಶಮಾಂಶ ಇದ್ದಿದ್ದು ಭಿನ್ನರಾಶಿ ಕನ್ವರ್ಟ್ ಮಾಡೋದು, ಈ ಥರ ಎಲ್ಲವೂ ಏನು ಮಾಡಿದ್ದೀನಪ್ಪ ಅಂದ್ರೆ ಒಂದು ಸಿಂಪಲ್ ಆಗಿ ಕ್ಲಾಸಸ್ನ ಚಾಪ್ಟರ್ ವೈಸ್ನ ಕ್ಲಾಸ್ ಮಾಡಿದ್ದೀನಿ. ಆ ಚಾಪ್ಟರ್ನ ನೀವು ಸಂಪೂರ್ಣವಾಗಿ ನೋಡ್ಕೊಂಡಿದ್ರಪ್ಪ ಅಂದ್ರೆ ಇವತ್ತು ಕ್ವಶನ್ಸ್ ಪೇಪರ್ ಕ್ವಶನ್ಸ್ಗಳನ್ನು ಹಿಂದೆ ನಡೆದಂಥ ಥರ ಎಕ್ಸಾಮ್ಸ್ನಲ್ಲಿ ಯಾವ ಥರ ಕ್ವಶನ್ಸ್ನ ಕೇಳಿದಾರೆ ಅಂತೇಳಿ ಆ ಕ್ವಶನ್ಸ್ಗಳನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತೀನಿ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳನ್ನು ಸುಲಭವಾಗಿ ಯಾವ ಥರ ನಾವು ಬಿಡಿಸ್ಕೋಬೇಕು ಅನ್ನೋದು ಗೊತ್ತಾಗ್ತದೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬನ್ನಿ, ಕ್ವಶನ್ಸ್ ಏನಿದೆ ಅಂತ ನೋಡಿದಾಗ 0.075 ಅನ್ನು ಶೇಕಡಾ ರೀತಿಯಲ್ಲಿ ಹೇಳಿದಾಗ ಅಥವಾ ಇದನ್ನ ಈ ಥರ ಇದು ದಶಮಾಂಶ ಇದೆ, ಈ ದಶಮಾಂಶ ಇದ್ದಿದ್ದನ್ನ ಶೇಕಡಾದಲ್ಲಿ ಬರೀರಿ ಅಂತ ಕ್ವಶನ್ಸ್ನ ಕೇಳಿದಾಗ ನಾವು ಇದನ್ನ ಯಾವ ಥರ ಬರಿತೀವಿ ಅಂತೇಳಿ ನೋಡಿದಾಗ ನಾನು ಏನು ಹೇಳಿದ್ದೀನಿ, ಸಿಂಪಲ್ ಆಗಿ ಕ್ವಶನ್ಸ್ಗಳನ್ನು ಇಲ್ಲಿ ಏನು ಕೊಟ್ಟಿರ್ತಾರಲ್ಲ ಅದನ್ನು ಬರ್ಕೋಬೇಕು. ಇಲ್ಲಿ ನಂಬರ್ ಅಷ್ಟೇ ಕೊಟ್ಟಿದ್ದಾರೆ, ನಂಬರ್ ಬರ್ಕೋರಿ. 75 ಆ್ಯಸ್ it ಈಸ್ನ 75 ನಂಬರ್ನ ಬರ್ಕೊಡ್ರಿ. 75 ನಂಬರ್ ಬರ್ಕೊಂಡು ಡಿವೈಡೆಡ್ ಬೈ ಪಾಯಿಂಟ್ ಎಷ್ಟಕ್ಕಿದೆ ನೋಡ್ರಿ, ಬಿಡಿ 10 100 ಸಾವಿರ ಸ್ಥಾನಕ್ಕಿದೆ 1000, ಇಷ್ಟು ಬರ್ಕೋಬೇಕು. ಶೇಕಡ ಅಂದರೆ ಎಷ್ಟು? 100 ಇಂಟು 100, 100 ಮಾಡ್ರಿ ಅಂತ ಹೇಳಿದ್ದೇನೆ. ಇವ್ಯಾರು 0 ಇವ್ಯಾರು 0 ತೆಗೆದ್ರಿ. ಕೊಟ್ಟಂಥ ಸಂಖ್ಯೆಯಲ್ಲಿ ಏನಿದೆ 75 ಹಾಗೆ ಬರ್ಕೊಡ್ರಿ. ಕೆಳಗಡೆ ಏನು ಉಳಿತಪ್ಪ ಅಂದ್ರೆ 10 ಉಳಿತು. 10 ಉಳಿತಪ್ಪ ಅಂದ್ರೆ ಬಿಡಿ 10 ಸ್ಥಾನಕ್ಕೆ ಒಂದು ಪಾಯಿಂಟ್ ಕೊಟ್ಟು ಶೇಕಡಾ ಚಿಹ್ನೆಯನ್ನು ಹಾಕ್ರಿ. ಅವಾಗ ಆಪ್ಷನ್ಸ್ನ ನೋಡ್ರಿ ಅಂತ ಹೇಳಿದ್ದೀನಿ. ಆಪ್ಷನ್ಸ್ ಎಲ್ಲಿದೆ? ಇಲ್ಲಿ 75% ಇದೆ, ಇಲ್ಲಿ 0.75 ಇದೆ, 7.5 ಎಸ್ ಆಪ್ಷನ್ಸ್ ಬಿದಲ್ಲಿದೆ. ಸಿಂಪಲ್ ಆಗಿನೇ ಈ ಥರ ಯಾವುದೇ ಒಂದು ಶೇಕಡ ದಶಮಾಂಶ ಇತ್ತಪ್ಪ ಅಂದ್ರೆ ಅದನ್ನು ಶೇಕಡಾಕ್ ಮಾಡೋದು ಈ ಥರ ಸುಲಭವಾಗಿ ಮಾಡ್ರಿ ಅಂತ ಹೇಳಿದ್ದೀನಿ. ಭಾಳ ಸ್ಪೀಡಾಗಿ ನೀವು ಆನ್ಸರ್ಸ್ಗಳನ್ನು ಮಾಡ್ಬೋದು. ಅದೇ ರೀತಿಯಾಗಿ ಇನ್ನೊಂದು ಕೊಟ್ಟಿದ್ದಾರೆ ಇಲ್ಲಿ 10.01ನ್ನು ಶೇಕಡಾ ಕ್ರಮದಲ್ಲಿ ಬರೆಯುವುದು ಹೇಗೆ. ಈ ಕ್ವಶನ್ಸ್ನ ನಾನು ಈ ಥರ ಬಿಡಿಸಂಗಿಲ್ಲ, ಡೈರೆಕ್ಟಾಗಿ ಆನ್ಸರ್ ಬಿಡಿಸ್ತೀನಿ ನೋಡ್ರಿ. ಈಗ ನಿಮ್ಗೆ ಅಲ್ಲಿ ಚಾಪ್ಟರ್ ನೋಡಿದವ್ರಿಗೆ ಗೊತ್ತಿರ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಬಿಡಿ 10 100 ಸ್ಥಾನಕ್ಕೆ ಏನಾದರೂ ಪಾಯಿಂಟ್ ಇತ್ತಪ್ಪ ಅಂದ್ರೆ ನೀವೇನು ಮಾಡಬೇಕು, ಈ ಸಂಖ್ಯೆ ಏನೈತಿ ಅದನ್ನು ಹುಡ್ಕಾಡ್ಬೇಕು, ಹುಡ್ಕಾಡ್ಕೇಶನ್ ಪರ್ಸೆಂಟೇಜ್ ಚಿಹ್ನೆ ಹಾಕಬೇಕು. ಟೋಟಲ್ ಆಗಿ 1001, 1001 percentage. Option C is the right answer. Sir ಮತ್ತೆ ಇದು ಲೆಕ್ಕನೇ ಮಾಡಲಿಲ್ಲ ನೋಡ್ರಿ, ಲೆಕ್ಕ ಮಾಡಿದ್ರೂ ಅಷ್ಟೇ ಬರ್ತೈತಿದು. ಯಾಕಪ್ಪ ಅಂದ್ರೆ ಇಲ್ಲಿ ಸರಿಯಾಗಿ ಅಬ್ಸರ್ವ್ ಮಾಡ್ರಿ, 10.01 ಇತ್ತಲ್ಲ, ಆ 10.01 ಇದ್ದಿದ್ದು ಕೊಟ್ಟಂಥ ಸಂಖ್ಯೆನ ಆ್ಯಸ್ it is ಬರ್ಕೊಡ್ರಿ, ಡಿವೈಡೆಡ್ ಬೈ ಬಿಡಿ 10 100 ಸ್ಥಾನಕ್ಕೆ ಪಾಯಿಂಟ್ ಐತೆ 100ನ ಬರ್ಕೊಡ್ರಿ, ಇಂಟು ಶೇಕಡ ಅಂದ್ರೆ ಎಷ್ಟು ರೀ 100 ಅಂತೇಳಿ ಕರಿತೀವಿ. ಈ 100 ಈ 100 ಗೆಟ್ ಕ್ಯಾನ್ಸಲ್ ಆದಾಗ ಉಳಿದಿದ್ದ ಸಂಖ್ಯೆ 1001 ಪರ್ಸೆಂಟೇಜ್. ಇಷ್ಟೇ ಮಾಡ್ಬೇಕಾ? ಅದಕ್ಕೋಸ್ಕರ ನಾ ಏನು ಹೇಳಿದೆನಪ್ಪ ಅಂದ್ರೆ ಬಿಡಿ 10 100 ಸ್ಥಾನಕ್ಕೆ ಏನಾದರೂ ಪಾಯಿಂಟ್ ಇತ್ತಪ್ಪ ಅಂದ್ರೆ ಸಂಖ್ಯೆ ಇದ್ರಾಗ ಏನು ಸಂಖ್ಯೆ ಇರ್ತೈತೆ ಅದನ್ನೇ ಬರ್ಕೋಬೇಕು, ಪರ್ಸೆಂಟೇಜ್ ಚಿಹ್ನೆನ ಹಾಕ್ಬಿಡ್ಬೇಕು. ಚಾಪ್ಟರ್ ವೈಸ್ ಒಳಗಡೆ ಇನ್ನೂ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟ್ರಿಕ್ಸ್ಗಳನ್ನ ಹೇಳಿದ್ದೀನಿ, ನೀವು ಅದನ್ನ ನೋಡ್ಕೊಂಬಂದಾಗ ಕ್ವಶನ್ ಪೇಪರ್ಗಳು ಬಿಡಿಸೋದು ಈಸಿ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ಗಳು ಏನಿದಾವೆ ಅಂತ ನೋಡ್ಕೊತ ಬರೋಣ್ರಿ.
ಏಳು ಬೈ ಸಾರಿ 17/25ರ ಶೇಕಡಾ ರೂಪ ಏನು ಅಂತ ಕ್ವಶನ್ಸ್ ಇದೆ. ಶೇಕಡಾ ರೂಪ ಅಂತೇಳಿ ಕ್ವಶನ್ಸ್ನ ಕೇಳಿದಾಗ ಇದೇನಿದೆ? ಭಿನ್ನ ರಾಶಿ ಇದೆ. ಭಿನ್ನ ರಾಶಿ ಇದ್ದಿದ್ದು ಶೇಕಡಾಕ್ ಮಾಡ್ರಿ ಅಂತಂತಂದಾಗ ಕೊಟ್ಟಂಥ ಸಂಖ್ಯೆ ಏನಿದೆ ಅಷ್ಟೇ ಬರ್ಕೋಬೇಕು. 17/25. ಶೇಕಡಾ ಅಂದರೆ ಎಷ್ಟು ಮಾಡ್ಬೇಕು ಅಂತ ಹೇಳಿದೀನಿ, ಇಂಟು 100 ಮಾಡಬೇಕು. 100 ಹಾಕ್ರಿ ನೋಡ್ರಿ. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೇ ನೂರು, ಹದಿನೇಳು ನಾಲ್ಕಲೇ ಎಷ್ಟಪ್ಪ ಅಂದ್ರೆ 68. ಶೇಕಡಾ ಚಿಹ್ನೆನ ಹಾಕಬೇಕು, 68% ಅಂತೇಳಿ. ಹಾಗಾಗಿ ಎಲ್ಲಿದೆ 68%? ಆಪ್ಷನ್ಸ್ ಬಿದಲ್ಲಿದೆ. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು 68%. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ಇಲ್ಲಿ 1000 ಇದೆ. ಏನಾರು ಇರಲಿಕ್ಕೆ ನಾವೇನು ಮಾಡ್ಕಪ್ಪ ಅಂದ್ರೆ 65 ಡಿವೈಡೆಡ್ ಬೈ ಎಷ್ಟಿದೆ ಅದು 1000 ಅದ, 1000 ಬರ್ಕೋಬೇಕು. ಶೇಕಡ ಅಂದ್ರೆ ಎಷ್ಟಪ್ಪ ಅಂದ್ರೆ 100. You are zero, you are ಜೀರೋನ ಏನು ಮಾಡ್ತೀನಪ್ಪ ಅಂದ್ರೆ ತೆಗೆದು ಹೋಗಿತೀನಿ. ಕೊಟ್ಟಂಥ ಸಂಖ್ಯೆ 66 5 ಉಳಿತಲ್ಲಿ ಕೆಳಗಡೆ ಏನೈತಪ್ಪ ಅಂದ್ರೆ 10 ಇದೆ ಅಂದ್ರೆ ಬಿಡಿ 10 ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಶೇಕಡ ಚಿಹ್ನೆನ ಹಾಕ್ಬಿಡ್ತೀನಿ. 6.5% ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಎಲ್ಲಿದೆ 6.5%? ಆಪ್ಷನ್ಸ್ ಎದಲ್ಲಿದೆ. ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೀವು ಏನು ಮಾಡಬೇಕು, 100 ಇತ್ತಪ್ಪ ಅಂದ್ರೆ ಡೈರೆಕ್ಟಾಗಿ ಇಲ್ಲಿ 65 ಇತ್ತಂದ್ರೆ 65% ಆಗ್ತದೆ. ಇಲ್ಲಿ 1000 ಇತ್ತಪ್ಪ ಅಂದ್ರೆ ಇದೇ ಸಂಖ್ಯೆಯನ್ನು ಬರೆದು ಕೆಳಗಡೆ ಒಂದು ಪಾಯಿಂಟ್ನ ಬಿಡಬೇಕು. 10,000 ಇತ್ತಪ್ಪ ಅಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟು ಪರ್ಸೆಂಟೇಜ್ ಚಿಹ್ನನ ಹಾಕಬೇಕು. ಅದು ಇಂಪಾರ್ಟೆಂಟ್. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಅದಕ್ಕೆ ನೀವು ಏನು ನೋಡ್ಬೇಕಪ್ಪ ಅಂದ್ರೆ ಮೊದಲು ಚಾಪ್ಟರ್ ಹೇಳ್ತೇವಲ್ಲ, ಆ ಚಾಪ್ಟರ್ನ ನೋಡ್ಕೊಂಡು ಈ ಕ್ವಶನ್ ಪೇಪರ್ಗಳು ಬಿಡಿಸಿದಾಗ ಇದನ್ನು ಹೇಳ್ಯಾರೋ ಇಲ್ಲೋ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 240ರ 80% ಎಂಬುದು 400ರ 35% ಎಂಬುದಕ್ಕಿಂತ ಎಷ್ಟು ಹೆಚ್ಚು ಅಂತ ಕ್ವಶನ್ಸ್ ಇದೆ. ಇವಕ್ಕೂ ಹೇಳಿದ್ದೆ ನಾನು, 10% ಕಂಡು ಹಿಡಿಬೇಕಂದ್ರೆ ಒಂದು ಸೊನ್ನೆ ತೆಗಿಬೇಕು, 1% ಕಂಡು ಹಿಡಿಬೇಕಂದ್ರೆ ಎರಡು ಸೊನ್ನೆ ತೆಗಿಬೇಕು. ಯಾವ ಥರ ತೆಗಿಬೇಕಪ್ಪ ಅಂತೇಳಿ ನೋಡಿದಾಗ ಇಲ್ಲಿ 80% ಕೇಳಿದ್ದಾರೆ. ಈಗ 240ರ ರ ಅಂತಂದಾಗ ಮಲ್ಟಿಪ್ಷನ್ಸ್ನ ಚಿಹ್ನೆ ಹಾಕ್ರಿ. ಇಲ್ಲಿಕಪ್ಪ ಅಂದ್ರೆ ನಾನು ನಿಮ್ಗೆ ಇದನ್ನ ಎರಡು ಥರ ಹೇಳ್ತೀನಿ, ನಿಮ್ಗೆ ಯಾವ್ದು ಆಗ್ತೈತಿ ಇಂಟ್ರೆಸ್ಟ್ ಆಕೈತಿ ನೋಡ್ರಿ. 240ಕ್ಕೆ 40ರ 80% ಕಂಡು ಹಿಡೀರಿ ಅಂತಂದಾಗ ರ ಅಂತ ಬತ್ತಪ್ಪ ಅಂದ್ರೆ ಗುಣಾಕಾರ ಚಿಹ್ನೆ ಹಾಕ್ರಿ, 80ಪ್ಪ ಅಂದ್ರೆ 80 ಬರೆದು ಕೆಳಗಡೆ ಪರ್ಸೆಂಟೇಜ್ ಇರುವುದರಿಂದ 100 ಹಾಕ್ಬೇಕು. ನೋಡ್ರಿ, ಈಗ ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋನ ತೆಗಿಬೇಕು. ಇಪ್ಪತ್ನಾಲ್ಕು ಎಂಟ್ಲೆ, ಇಪ್ಪತ್ನಾಲ್ಕು ಎಂಟ್ಲೆ ಎಷ್ಟಪ್ಪ ಅಂದ್ರೆ 192. ಬೇಕಾದ್ರೆ ನೀವು ಮಗ್ಗಿ ಬರಲಿಲ್ಲ ಅಂದ್ರೆ ಎಂಟು ನಾಲ್ಕಲೆ ಎಷ್ಟು, ಎಂಟು ನಾಲ್ಕಲೆ ಎಷ್ಟು ರೀ? 32. ಎರಡು ಇಲ್ಲಿ ಬರೀರಿ, ಮೂರು ಕೈಲ. ನೆಕ್ಸ್ಟ್ ಎಂಟು ಎರಡು ಹದಿನಾರು, ಹದಿನಾರು ಒಂದು ಮೂರು ಹತ್ತೊಂಬತ್ತು, 192 ರೂಪಾಯಿ ಆಯಿತು. ಹೌದಾ? ಟೋಟಲ್ ಆಗಿದ್ದು ಎಷ್ಟಾಯಿತು? 192 ರೂಪಾಯಿ. 280ಕ್ಕೆ ಸಾರಿ 240ರ 80% 192 ರೂಪಾಯಿ ಎಂಬುದು 400ಕ್ಕೆ 35% ಕಂಡುಹಿಡಿಬೇಕು ಮೊದಲು. ನೆಕ್ಸ್ಟ್ 400ಕ್ಕೆ 35% ಅಂದ್ರೆ ಕೆಳಗಡೆ ಎಷ್ಟು ರೀ? 100% ಅಂದ್ರೆ you are zero, you are zero ತೆಗಿರಿ. ನೆಕ್ಸ್ಟ್ ಮೂವತ್ತೈದು ನಾಲ್ಕಲೆ, ಈಗ ಐದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 20, ಎರಡು ಕೈಲ. ನೆಕ್ಸ್ಟ್ ನಾಲ್ಕು ಮೂರು 12, 12 ಒಂದು ಎರಡು 14, 140, 35 ನಾಲ್ಕಲೆ 140. ಇಲ್ಲಿ ನೋಡ್ರಿ, 240ರ 80% ಎಂಬುದು 435% ಎಂಬುದಕ್ಕಿಂತ ಎಷ್ಟು ಹೆಚ್ಚು ಅಂತ ಕ್ವಶನ್ಸ್ ಕೇಳಿದ್ದಾರೆ. ಎಷ್ಟು ಹೆಚ್ಚಾಯಿತು? 192 ಮೈನಸ್ 140 ಮಾಡಿರಿ, ಎಷ್ಟು ಹೆಚ್ಚಿಗೆ ಆಗಿರ್ತೈತಿ? 52 ರೂಪಾಯಿ ಹೆಚ್ಚಿಗೆ ಆಗಿರ್ತದೆ. 192ರಾಗ 140ನ ತೆಗೆದುಗಿಬೇಕು, 52 ರೂಪಾಯಿ ಹೆಚ್ಚಿಗೆ ಇರ್ತದೆ. ಎರಡಕ್ಕೆ ಎರಡು, ಒಂಬತ್ತರ ನಾಲ್ಕು ಕಳೆದ್ರೆ ಐದು, ಒಂದರ ಒಂದು ಕಳೆದ್ರೆ ಜೀರೋ, 52 ರೂಪಾಯಿ. ಎಷ್ಟು ಹೆಚ್ಚಿಗಿದೆ? 52. ಇದನ್ನು ಈ ಥರನಾದರೂ ಮಾಡಿರಿ. ಇಲ್ಲಿಕಪ್ಪ ಅಂದ್ರೆ ನೀವು ಡೈರೆಕ್ಟ್ ಇಲ್ಲೇ 240ಕ್ಕೆ 80% ಕಂಡುಹಿಡೀರಿ ಅಂದ್ರೆ ನೀವು ನೋಡೋಕು ಒಂದು ಸೊನ್ನೆ ತೆಗಿಬೇಕು. ಇದ್ರಾಗ 80% ಅಂದ್ರೆ ಇಂಟು ಎಂಟು ಮಾಡಬೇಕು. ಇಪ್ಪತ್ನಾಲ್ಕು ಎಂಟ್ಲೆ ಎಷ್ಟಪ್ಪ ಅಂದ್ರೆ 192 ಆಕೈತಿ. 400ಕ್ಕೆ 35% ಕಂಡುಹಿಡೀರಿ ಅಂತ ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ 10% ಎಷ್ಟಪ್ಪ ಅಂದ್ರೆ 40, 30% ಅಂದ್ರೆ ಮೊದಲ 30% ಕಂಡುಹಿಡೀರಿ. 440 ಇಂಟು 30 ಎಷ್ಟಪ್ಪ ಅಂದ್ರೆ 120. ಮ್ಯಾಗಿಂದ 5% ಅಂದ್ರೆ 10% ಅಂದ್ರೆ 40, 5% ಅಂದ್ರೆ ನಲವತ್ತರ ಅರ್ಧ 20, ಪ್ಲಸ್ 20 ಕೂಡಿಸ್ರಿ, ಮ್ಯಾಗಿಂದು 5% ಕೂಡ ಕೌಂಟ್ ಆಗ್ತೈತಿ, 140 ರೂಪಾಯಿ ಆಕೈತಿ. ಈ 192ರಾಗ ಈ 140ನ ತೆಗೆದೋಗಿರಿ, 52 ಬರುತ್ತೆ. ನೀವು ಯಾವ ಥರ ಪರ್ಸೆಂಟೇಜ್ ಚಾಪ್ಟರ್ನ ಕಂಪ್ಲೀಟಾಗಿ ನೋಡಿದ್ರಪ್ಪ ಅಂದ್ರೆ ಪರ್ಸೆಂಟೇಜ್ ಈ ಸದ್ ನಾನು ಯಾರು ಕೇಳ್ತಾರೆ 800ಕ್ಕೆ 12% ಹೇಳಪ್ಪ ಅಂತೇಳಿ. 800ಕ್ಕೆ 12% ಅಂದ್ರೆ 10% 80 ಆಲ್ರೆಡಿ ಬಂತಾಗ್ಬಿಡುತ್ತೆ ನನಗೆ. 10% ಅಂದ್ರೆ 80. ಇನ್ನು ನಾನು ಎಷ್ಟು ಕಂಡುಹಿಡಿಬೇಕು? 2% ಕಂಡುಹಿಡಿಬೇಕು. 1% ಅಂದ್ರೆ 8, 2% ಅಂದ್ರೆ 8 8 16. ಹಾಗಾದರೆ ಇದಕ್ಕಿನ್ನ 16 ಕೂಡಿಸ್ಬೇಕು. ಆರಕ್ಕೆ ಆರು, ಎಂಟು ಒಂದು ಒಂಬತ್ತು, ತೊಂಬತ್ತಾರು. ಈ ಥರ ಪರ್ಸೆಂಟೇಜ್ಗಳನ್ನು ಸುಲಭವಾಗಿ ನಾವು ಯಾವ ಥರ ಕಂಡು ಹಿಡ್ಕೋಬೇಕು ಅನ್ನೋದು ಗೊತ್ತಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊತ ಬರೋಣ. ಇದು ಇಲ್ಲಿ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ ಇಲ್ಲಿ. ಹಾಗಾದ್ರೆ 200ಗಳ 7.5% ಎಷ್ಟಾಗುತ್ತದೆ ಅಂತ ಕ್ವಶನ್ಸ್ ಇದೆ ನೋಡ್ರಿ. ಇದು ಭಾಳ ಸುಲಭವಾಗಿ ಹೇಳ್ತೀನಿ. 7.5%, ಈಗ ಅರ್ಧ ಪರ್ಸೆಂಟೇಜ್ ಬಂದು ಅಂದ್ರೆ ಯಾವ ಥರ ನೋಡ್ರಿ. 200 ಬರ್ಕೋರಿ, ಇಲ್ಲಿ 200 ಬರ್ಕೋರಿ. ನನಗೆ 7.5% ಬೇಕಾಗೈತಿ. 7.5% ನನಗೆ ಅರ್ಧ ಪರ್ಸೆಂಟೇಜ್ನ ಹಿಂದಕ್ಕೆ ಕಂಡು ಹಿಡ್ಕೋತೀನಿ. ಮೊದಲು 1% ಕಂಡು ಹಿಡ್ಕೋತೀನಿ. 10% ಅಂದ್ರೆ ಒಂದು ಸೊನ್ನೆ ತೆಗಿಬೇಕಂತ ಹೇಳಿನಿ. 1% ಕಂಡು ಹಿಡಿಬೇಕಂದ್ರೆ 2 ಸೊನ್ನೆ. ಹಾಗಾದ್ರೆ 200ಕ್ಕೆ 1% ಎಷ್ಟು ರೂಪಾಯಿ? 2 ರೂಪಾಯಿ. ಕೇಳಿದ ಎಷ್ಟು ಪರ್ಸೆಂಟೇಜಲ್ಲಿ? 7.5. ನಾ ಮೊದಲು 7% ಕಂಡು ಹಿಡಿಬೇಕಪ್ಪ ಅಂದ್ರೆ ಏಳರಲ್ಲಿ ಮಲ್ಟಿಪ್ಲಿಕೇಶನ್ಸ್, ಏಳು ಎರಡಲೆ ಎಷ್ಟಪ್ಪ ಅಂದ್ರೆ 14. 7% ಕಂಡು ಹಿಡಿದೆ. 1% ಅಂದ್ರೆ ಎಷ್ಟು ಕಂಡು ಹಿಡಿದೀನಿ? 1% ಅಂದ್ರೆ 2 ರೂಪಾಯಿ. ಅರ್ಧ ಪರ್ಸೆಂಟೇಜ್ ಅಂದ್ರೆ 1 ರೂಪಾಯಿ ಇಲ್ಲ. ಮ್ಯಾಗಿಂದ ಅರ್ಧ ಪರ್ಸೆಂಟೇಜ್ ನಾ ಏನೋ ಕಂಡು ಹಿಡಿದಿಲ್ಲ. 1% ಅಂದ್ರೆ 2 ರೂಪಾಯಿ, ಅರ್ಧ ಪರ್ಸೆಂಟೇಜ್ ಅಂದ್ರೆ ಅರ್ಧ. ಹಾಗಾದ್ರೆ ಅರ್ಧ ಅಂದ್ರೆ 1, ಎರಡರ ಅರ್ಧ 1, 14 1, ಟೋಟಲ್ ಎಷ್ಟಪ್ಪ ಅಂದ್ರೆ 15. ಹಾಗಾದ್ರೆ 200ಕ್ಕೆ 7.5% ಅಂದ್ರೆ 15 ರೂಪಾಯಿ ಆಯಿತು. ಎಲ್ಲೈತೆ 15 ರೂಪಾಯಿ?
15 ರೂಪಾಯಿ ಇಲ್ಲಿದೆ ನೋಡ್ರಿ, ಆಪ್ಷನ್ಸ್ 2, 15 ರೂಪಾಯಿ. ಓಕೆ, ಇಲ್ಲಿ ಪಾಯಿಂಟ್ ಇದೆ ಮತ್ತು ಇದು 1500 ರೂಪಾಯಿ ಅಂದರೆ 15.00 ಅಂದರೆ 15 ರೂಪಾಯಿ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಬಿ ರೈಟ್ ಆನ್ಸರ್ ಆಗ್ತದೆ. ಇದು 2006 ಎಕ್ಸಾಮ್ಸ್ನಲ್ಲಿ ಕೇಳಿದಂಥ ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್, ಒಬ್ಬ ಹುಡುಗನು ಈ ಥರ ಕ್ವಶನ್ಸ್ಗೆ ಬಂದಿರ್ತವೆ. ಒಬ್ಬ ಹುಡುಗನು ತನ್ನ ಹಳೆಯ ಪಠ್ಯಪುಸ್ತಕವನ್ನು 20% ನಷ್ಟದಲ್ಲಿ 64ಗಳಿಗೆ ಮಾರಿದನು. ಹಾಗಾದರೆ ಪಠ್ಯಪುಸ್ತಕದ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾರೆ. ಇಲ್ಲಿ ಭಾಳ ಸಿಂಪಲ್ ಕ್ವಶನ್ಸ್. ಪಠ್ಯಪುಸ್ತಕದ ಬೆಲೆನ ನಾವು ಕಂಡುಹಿಡಿಬೇಕು. ನೋಡ್ರಿ, ಅವ ಒಬ್ಬ ಹುಡುಗ ತನ್ನ ಹಳೆಯ ಪುಸ್ತಕ ಎಷ್ಟು ಪರ್ಸೆಂಟೇಜ್ ಮಾರನಂತ? 20% ಮಾರಿದಂತ. 100ಕ್ಕೆ 20% ನಷ್ಟದಲ್ಲಿನೇ ಆತ ಮಾರಿಬಿಟ್ಟದನ, ತನ್ನ ನಷ್ಟದಲ್ಲಿ ಮಾರಿದಾನ ಅಂತ ಹೇಳ್ತಾರೆ. 100ಕ್ಕೆ 20% ನಷ್ಟ ಅಂದ್ರೆ 80% ಅವ ಏನು ಮಾಡಿರ್ಬೇಕು? ಮಾರಿರ್ಬೇಕು. 100ಕ್ಕೆ ನಷ್ಟ ಆಗಿದೆಯಪ್ಪ ಅಂದ್ರೆ ಆತ ಎಷ್ಟಕ್ಕೆ ಮಾರಬೇಕು? 80%ಗೆ ಏನು ಮಾಡಬೇಕಪ್ಪ ಅಂದ್ರೆ ಮಾರಿರಲೇಬೇಕು. 80% ಮಾರ್ಯಾನ, ಅದು ಎಷ್ಟಕ್ಕೆ ಮಾರ್ಯಾನ? 64 ರೂಪಾಯಿಗೆ ಮಾರ್ಯಾನ. ಈ 80% ಅಂದ್ರೆ ಆಗಿ 64 ರೂಪಾಯಿ. ನಮಗೇನು ಬೇಕೈತೆ? ಹಾಗಾದ್ರೆ ಪಠ್ಯ ಪುಸ್ತಕದ ಬೆಲೆ ಎಷ್ಟು? ಹಾಗಾದ್ರೆ ಮೂಲ ಬೆಲೆ ಎಷ್ಟು? ಅದಕ್ಕೆ ಮೂಲ ಬೆಲೆ ಎಷ್ಟಾಗಿರ್ತದೆ? ಯಾವಾಗಲೂ 100% ಆಗಿರ್ತದೆ. 100% ಎಷ್ಟು ಅಂತೇಳಿ ಕಂಡುಹಿಡಿಬೇಕು. ನೋಡಿ, ಇದೊಂದು ಜೀರೋ ಇದೊಂದು ಜೀರೋ ತೆಗೆದೋಗಿದ್ದೀನಿ, ಮಗ್ಗಿ ಒಳಗಡೆ ಮ್ಯಾಚ್ ಮಾಡ್ತೀನಿ. ಇಲ್ಲಿ 8 ಐತಿ, ಇಲ್ಲಿ 64 ಐತಿ. 8 ಎಷ್ಟಲೇ 64, 8 ಎಂಟ್ಲೆ 64, 8 ಎಂಟ್ಲೆ 64. ಇಲ್ಲಿ 8ರಲ್ಲೇ ಮಲ್ಟಿವಿಷನ್ಸ್ ಮ್ಯಾಚ್ ಮಾಡಿದ್ರೆ ಅಂದ್ರೆ ಇಲ್ಲಿ ಕೂಡ 8ರಲ್ಲೇ ನೋಡ್ರಿ, 10 ಎಂಟ್ಲೆ 80 ರೂಪಾಯಿ. ಹಾಗಾದರೆ 100% ಎಷ್ಟಾಗಿರ್ತದಪ್ಪ ಅಂದ್ರೆ 80 ಆಗಿರ್ತದೆ. ಎಲ್ಲೈತೆ ಆಪ್ಷನ್ಸು? 80 ರೂಪಾಯಿ. ಹಾಗಾದರೆ ಆ ಪಠ್ಯ ಪುಸ್ತಕದ ಬೆಲೆ ಏನಾಗಿರ್ತದಪ್ಪ ಅಂದ್ರೆ 80 ರೂಪಾಯಿ ಆಗಿರ್ತದೆ. ಇಷ್ಟೇ ಸಿಂಪಲ್ ಕ್ವಶನ್ಸ್. ಇದನ್ನು ನಾವು ಟೂ ಲೈನ್ ಮೆಥಡ್ ಅಂತ ಹೇಳ್ತೀವಿ. ಈ ಮೆಥಡ್ ಒಳಗಡೆ ಪರ್ಸೆಂಟೇಜ್ ಎಲ್ಲ ಲೆಕ್ಕಗಳೇನಾಗ್ತವಪ್ಪ ಅಂದ್ರೆ ಮ್ಯಾಚ್ ಆಗ್ತವೆ. ಪ್ರಾಕ್ಟೀಸ್ ಮಾಡ್ಕೋತಾ ಬರಬೇಕು. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ 2004ರ ಒಳಗಡೆ ಒಂದು ಕ್ವಶನ್ಸ್ನ ಕೇಳಿದಾರೆ ನೋಡ್ರಿ. ಈ ಕ್ವಶನ್ಸ್ ಆಲ್ರೆಡಿ ನಾನು ಬಿಡಿಸಿದ್ದಂಗೆ ಆಯಿತು. ಓಕೆ, ಈ ಕ್ವಶನ್ಸ್ನ ಬಿಡಿಸಿದೀವಿ ನೋಡ್ರಿ. ಇವೆಲ್ಲ ಕ್ವಶನ್ ಪೇಪರ್ದಲ್ಲಿ ಕೇಳಿದಂಥ ಕ್ವಶನ್ಸ್ಗಳು ಇವೆಲ್ಲ ಭಾಳ ಸಿಂಪಲ್ ಕ್ವಶನ್ಸು. ಇನ್ನು ನೆಕ್ಸ್ಟ್ ನೋಡ್ರಿ, ಈ ಕ್ವಶನ್ಸ್ನ ಕೇಳಿದಾಗ 80%ನ್ನು ಭಿನ್ನ ರಾಶಿ ರೂಪದಲ್ಲಿ ಬರೆಯುವುದು ಹೇಗೆ? 80% ಕೊಟ್ಟಂಥ ನಂಬರ್ ಏನಿರ್ತೈತಿ ಅದನ್ನು ಬರ್ಕೋಬೇಕು ಸುಮ್ಮನೆ. ಪರ್ಸೆಂಟೇಜ್ ಅಂದರೆ ಕೆಳಗಡೆ 100. ಇದು ಆಪ್ಷನ್ ಐತಾ ಅಂತ ಚೆಕ್ ಮಾಡೋಕೆ ಮೊದಲು ಐತೆ ನೋಡ್ರಿ ಆಪ್ಷನ್ಸ್. ಇಲ್ಲಿ 8/10 ಐತಿ, 8/100 ಐತಿ. ಪಟ್ಟನ್ನ ಇದನ್ನು ಆಪ್ಷನ್ಸ್ನ ನಾವು ಹಾಕ್ಬೋದು ಕರೆ, ಕೊಟ್ಟಂಥ ಕ್ವಶನ್ಸ್ಗೆ ಇದನ್ನು ಕರೆಕ್ಟ್ ಆನ್ಸರ್. ಒಂದು ವೇಳೆ ನೀವು ಇನ್ನೊಂದು ಈ 10/10 ಮತ್ತು 100/8 ಇದು ಅಂತೂ ಆಪ್ಷನ್ ಹಾಕಕ್ಕೆ ಸಾಧ್ಯ ಇಲ್ಲ. ಈಗ ಎ ಹಾಕಬೇಕು ಬಿ ಹಾಕಬೇಕು ಅಂತೇಳಿ ಕನ್ಫ್ಯೂಸ್ ಸ್ಟಾರ್ಟ್ ಆಗ್ಬಿಡ್ತದೆ. ಅವಾಗ ನಾವು ಏನು ಮಾಡಬೇಕಪ್ಪ ಅಂದ್ರೆ ಸಾಧ್ಯ ಆದಷ್ಟು ಇದರ ಸಿಂಪ್ಲೆಸ್ಟ್ ಫಾರ್ಮ್ ಯಾವ್ದು ಇರ್ತೈತೋ ಅದಕ್ಕೆ ಹಾಕ್ಬೇಕು ಆನ್ಸರ್. ಇಲ್ಲಿ 8/100 ಆನ್ಸರ್ ಕೊಟ್ಟಿದ್ದಾರೆ. ಇಲ್ಲನ್ನ ಪಟ್ಟನ ಇದನ್ನು 80 ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಂಡು 8/100 ಅಂತೇಳಿ ಇದಕ್ಕೂ ಆಪ್ಷನ್ಸ್ನ ಹಾಕೋಕೆ ಹೋಗ್ತಿರ್ತಾರೆ. ಸಿಂಪ್ಲೆಸ್ಟ್ ಫಾರ್ಮ್ ಅಂದರೆ ಯಾವುದು? ಈಗ ಇದೊಂದು ಜೀರೋ ಇದೊಂದು ಜೀರೋ ತೆಗಿಬೇಕೀಗ. ಇದೊಂದು ಜೀರೋ ಇದೊಂದು ಜೀರೋ ತೆಗೆದ್ರಪ್ಪ ಅಂದ್ರೆ 8/10 ಉಳಿತಾ. 8/10 ಆಪ್ಷನ್ಸ್ ಎಲ್ಲ ಆಪ್ಷನ್ಸ್ ಏನಾಗೈತಿ?
ಇಲ್ಲಿ ಒಂದು ವೇಳೆ 80/100 ಕೊಟ್ಟಿದ್ರಂದ್ರೆ ಇದನ್ನು ರೈಟ್ ಆನ್ಸರ್ ಆಗ್ತದಿಲ್ಲ ಅನ್ನಲ್ಲ. ಆದ್ರೆ ನೀವು ಸಾಧ್ಯ ಆದಷ್ಟು ಏನು ನೋಡ್ಬೇಕಪ್ಪ ಅಂದ್ರೆ ಸಿಂಪ್ಲೆಸ್ಟ್ ಫಾರ್ಮ್ ಅಥವಾ ಕಡ್ತಾ ಹೊಡೆದಿಟ್ಟಿರ್ತಾರೋ ಅದನ್ನು ಹುಡುಕ್ಬೇಕು. ಹೀಗಾಗಿ 8/10 is the ಅದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇನ್ನೇಗ ಇದನ್ನು ಡಿಸ್ಕಸ್ ಮಾಡಿದ್ವಿ. ಎಷ್ಟಪ್ಪ ಅಂದರೆ 240 80%. ಇದು 2004ರಲ್ಲಿ ಕೇಳಿದಂಥ ಕ್ವಶನ್ಸು, 52 ರೂಪಾಯಿ ಬರ್ತದೆ. ಇನ್ನೇ ಹಿಂದಿನ ಕ್ವಶನ್ಸ್ ಒಳಗಡೆ ನೋಡಿದ್ದೀವಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಸಾರಿ, ಇವೆಲ್ಲ 2005 ಅಫಿಷಿಯಲ್ ಕ್ವಶನ್ಸ್ಗಳು. ಇವನೇ ಇವು ಡಿಸ್ಕಸ್ ಮಾಡಿದ್ದೀನಿ, ಒಂದ್ಸತ ನೋಡ್ಕೊಡ್ರಿ. ಯಾಕಪ್ಪ ಅಂದ್ರೆ ಇವು ಪುನಃ ರಿಪೀಟ್ ಆದವು ನೋಡ್ರಿ ಕ್ವಶನ್ಸು, ಅದಕ್ಕೋಸ್ಕರ. 10/01ನ ಆಗಲೇ ಹೇಳಿದ್ನಲ್ಲ ಫಸ್ಟ್ಗೆ, ಡೈರೆಕ್ಟ್ ಇಲ್ಲಿ 100.100 ಇರೋದು ಅಂತಂದಾಗ ಕೊಟ್ಟಂಥ ನಂಬರ್ನ ಆ್ಯಸ್ it is ಬರ್ಕೋಬೇಕು, ಪರ್ಸೆಂಟೇಜ್ ಚಿಹ್ನೆ ಹಾಕೋಬೇಕಂತ. ಇದು 2000. ಇನ್ನು ನೆಕ್ಸ್ಟ್ ಇಲ್ಲಿದಾವೆ ನೋಡ್ರಿ ಕ್ವಶನ್ಸು. ಇದನ್ನು ಯಾವ ಥರ ನಾವು ಬಿಡಿಸ್ಕೋಬೇಕು? ಏನಿದೆ? 2 ಕಿಲೋಗ್ರಾಮ್ನ ಎಷ್ಟು ಶೇಕಡ 200 ಗ್ರಾಮ್ ಆಗುತ್ತದೆ ಅಂತ ಕ್ವಶನ್ಸ್. ಇದು 2007ರಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್. 2 ಕಿಲೋಗ್ರಾಮ್ನ ಎಷ್ಟು ಶೇಕಡ 200 ರೂಪಾಯಿ ಆಗ್ತದತ್ತ, ಸಾರಿ, 200 ಗ್ರಾಮ್ ಆಗ್ತದಂತೆ ಕ್ವಶನ್ಸ್ನ ಕೇಳಿದ್ದಾರೆ. 2 ಕಿಲೋ ಅಂದ್ರೆ ಎಷ್ಟು? 1 ಕಿಲೋ ಅಂದ್ರೆ 1000 ಗ್ರಾಮ, 2 ಕಿಲೋ ಅಂದ್ರೆ 2000 ಗ್ರಾಮ್. ಈ 2000 ಗ್ರಾಮ ಈ 200 ಗ್ರಾಮ್ ಹಾಕದತ್ತ. ಹಾಗಾದ್ರೆ ಎಷ್ಟು ಪರ್ಸೆಂಟೇಜ್ ಅಂದ್ರೆ 200 ಗ್ರಾಮ್ ಹಾಕೋದಂದ್ರೆ ಭಾಳ ಸಿಂಪಲ್, ಲೆಕ್ಕ ಮಾಡೋ ಅವಶ್ಯಕತೆನೇ ಇಲ್ಲ. 200 ಗ್ರಾಮ್ ಆಗ್ಬೇಕು ನನಗೆ. ಈ 2000ಕ್ಕೆ ಈ 200 ಗ್ರಾಮ ಎಷ್ಟು ಪರ್ಸೆಂಟೇಜ್ ಅಪ್ಪ ಅಂದ್ರೆ ಮೊದಲು 10% ಕಂಡಿಲ್ಲ. 10% ಅಂದ್ರೆ 200 ಬಂತಿಲ್ಲ ಆನ್ಸರ್. 10% ಅಂದ್ರೆ 200 ಅಂತ. ಹಾಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಿ, 10%. 2000 ಅಂದ್ರೆ 2 ಕಿಲೋಗ್ರಾಮ ಅಂದರೆ 2000 ಗ್ರಾಮ್ ಇದು. ಈ 2000 ಗ್ರಾಮ ಈ 200 ಗ್ರಾಮ್ ಹಾಕದತ್ತ. ಹಾಗಾದ್ರೆ 2000 ಗ್ರಾಮ್ ಇದ್ದಿದ್ದು 200 ಗ್ರಾಮ್ ಹಾಕದಂದ್ರೆ ಎಷ್ಟು ಪರ್ಸೆಂಟೇಜ್ ಹಾಕದಪ್ಪ ಅಂದ್ರೆ 10% ಅಂದ್ರೆ ಒಂದು ಸೊನ್ನೆ ತೆಗೆದ್ಬಿಟ್ರಪ್ಪ ಅಂದ್ರೆ 200 ಗ್ರಾಮ್ ಆಗ್ಬಿಡ್ತೈತೆ ಅದು. ಹೀಗಾಗಿ ರೈಟ್ ಆನ್ಸರ್. ಒಂದು ವೇಳೆ 400 ಇತ್ತಪ್ಪ ಅಂತ ತಿಳ್ಕೊರಿ. 400 ಇತ್ತಪ್ಪ ಅಂದ್ರೆ 10% ಅಂದ್ರೆ 200 ಗ್ರಾಮ್ ಆಕೈತು. 10ರ ಡಬಲ್ 20, 20 ಅನ್ನೋದಾದ್ರೆ, ಈ 200 ಡಬಲ್ 400 ಅನ್ನೋದಾದ್ರೆ 10% ಅಂದ್ರೆ 200, 20% ಏನಾಕಿತ್ತು? 400 ಆಕಿತ್ತು. 20% ಅಂದ್ರೆ 400 ಆಕಿತ್ತು. 10% ಕೇಳಿದಾರಲ್ಲಿ, 10% ಅಂದ್ರೆ 200 ಆಗಿದೆ ಅಷ್ಟೇ ಅದು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಸೆಕೆಂಡ್ ಒನ್ ಕ್ವಶನ್ಸ್ ಏನಿದೆ ನೋಡ್ರಿ. ಈ ಕ್ವಶನ್ಸ್ನ ಈ ಥರ ಬಿಡಿಸ್ಕೋಬೇಕು. 3.75ರ 5% ಪ್ಲಸ್ 7.25ರ 10%ನ್ನು ದಶಮಾಂಶ ರೂಪಗಳಲ್ಲಿ ವ್ಯಕ್ತಪಡಿಸಿರಿ ಅಂತ ಕ್ವಶನ್ಸ್ ಇದೆ. ಈ ಥರ ಕ್ವಶನ್ಸ್ನ ಕೊಟ್ಟಾಗ ಇಲ್ಲಿ ನೋಡ್ರಿ, 3.75ನ ಈ ಥರ ಬರ್ಕೋತೀನಿ ನಾನು. ಒಂದು ನಿಮಿಷ, ಇದನ್ನು ಮೇಲೆ ಸೇರಿಸ್ಬಿಡೋಣ.
ಓಕೆ, ಇಲ್ಲಿ ಬಿಡಿಸ್ತೀನಿ ನೋಡ್ರಿ. 3.75 ರ, 3.75 ರ ಅಂತಂದ್ರೆ 3.75 ರ ಅಂದಾಗ ಏನು ಮಾಡಬೇಕು? ಮಲ್ಟಿಪ್ಲಿಕೇಶನ್ಸ್ ಹಾಕ್ಬೇಕು. 5 ಪರ್ಸೆಂಟೇಜ್ ಅಂದಾಗ 100 ಹಾಕ್ರಿ. ಓಕೆ, 100 ಪ್ಲಸ್ 7.25 ಆಯ್ತಾ? ರ ಅಂತಂತ ಮಲ್ಟಿಪ್ಲಿಕೇಶನ್ಸ್ ಹಾಕ್ರಿ. 10 ಅಂದ್ರೆ 10, ಕೆಳಗಡೆ 100. ಇಷ್ಟು ಬರ್ಕೊಂಡು ಇದನ್ನ ಮೊದಲ ಸಿಂಪ್ಲಿಫಿಕೇಶನ್ಸ್ ರಿಲೇಟೆಡ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. 375 ಇಂಟು 5ನ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ. ಇಲ್ಲಿಕಂದ್ರೆ ಐದು ಒಂದಲೇ ಐದು, ಐದು ಕಡತ ಹೊಡಿಬೋದು. ಸಾಧ್ಯ ಆದಷ್ಟು ಇದನ್ನು ಮಲ್ಟಿಪ್ಲಿಕೇಶನ್ಸ್ನ ಮಾಡ್ಕೋತ ಬರ್ತೀನಿ. ಐದು ಐದು ಎಷ್ಟಪ್ಪ ಅಂದ್ರೆ 25, ಎರಡು ಕ್ಯಾರಿ. ಐದು ಏಳು 35, 35 ಒಂದೆರಡು ಮೂವತ್ತ, ಐದು ಏಳು 35, 35 ಒಂದೆರಡು 37. ನೆಕ್ಸ್ಟ್ ಐದು ಮೂರಲೆ 15, 15 ಒಂದು ಮೂರು 18, ಹದಿನೆಂಟಾ. ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದಾವ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇಡ್ರಿ. ಇಲ್ಲಿ ಕೆಳಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಒಂದು ಇರ್ತದ. ನೂರು ಒಂದ್ಲೆ ನೂರು, ನೂರು ಒಂದ್ಲೆ ನೂರು, ಇಷ್ಟೇ ಇಟ್ಕೊಡ್ರಿ ಇದು. ಪ್ಲಸ್ ನೆಕ್ಸ್ಟ್ ಇದು ಕೂಡ ಕೊಟ್ಟಂಥ ಸಂಖ್ಯೆನ ಆ್ಯಸ್ it is ಬರ್ಕೋಬೇಕು. ಇಂಟು 10 ಇದ್ದಾಗ ಕೊಟ್ಟಂಥ ಸಂಖ್ಯೆ ಸೆವೆನ್ ಪಾಯಿಂಟ್, ಇಲ್ಲಿ 725, ಇದೊಂದು ಜೀರೋ ಬರೆದು ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದಾವೆ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಕೊಟ್ಟರೆ 72.50 ಆಗ್ತದೆ. ಕೆಳಗಡೆ 100 ಇರೋದ್ರಿಂದ 100ನ ಬರ್ಕೊಡ್ರಿ. ಇನ್ನು ನೆಕ್ಸ್ಟ್ ಸ್ಟೆಪ್ ನಾನು ಹೇಳಿದ್ದೀನಿ ಚಾಪ್ಟರ್ ವೈಸ್ ಒಳಗಡೆ ಕೆಳಗಡೆ ಏನಾದರೂ ಡಿವೈಡೆಡ್ ಬೈ ತಪ್ಪ ಅಂದ್ರೆ ಪಾಯಿಂಟ್ಗಳು ಏನಾಗ್ತಾವಪ್ಪ ಅಂದ್ರೆ ಎರಡು ಸ್ಥಾನಗಳ ಹಿಂದಕ್ಕೆ ಚಲಿಸ್ತಾವು ಅಂತಂದ. ಇಲ್ಲಿ ಕೊಟ್ಟಂಥ ಸಂಖ್ಯೆ ಇದಕ್ಕೆ ನೂರಲ್ಲೇ ನಾವು ಭಾಗ ಮಾಡಿದವಪ್ಪ ಅಂದ್ರೆ ಪಾಯಿಂಟ್ ಇಲ್ಲಿದೆ, ಹೌದಾ? ಪಾಯಿಂಟ್ ಎಲ್ಲಿದೆ? ಇಲ್ಲಿದೆ. ಈ ಪಾಯಿಂಟ್ ಏನಾಗ್ತದೆ? ಎರಡು ಸ್ಥಾನ ಏನಾಗ್ತದಪ್ಪ ಅಂದ್ರೆ ಹಿಂದಕ್ಕೆ ಚಲಿಸ್ತದೆ. ಹಿಂದಕ್ಕೆ ಚಲಿಸ್ತಪ್ಪ ಅಂದ್ರೆ ಇದರ ಆನ್ಸರ್ ಏನಾಗ್ತದೆ? 0.1875 ಆಗ್ತದೆ, ಹೌದಾ? ಪಾಯಿಂಟ್ ಇಲ್ಲೈತಿ. ಈಗ ಎರಡು ಸ್ಥಾನ ಹಿಂದಕ್ಕೆ ಚಲಿಸಿದ್ರೆ ಒಂದು ಎರಡು ಸ್ಥಾನ ಬಿಟ್ರೆ ಪಾಯಿಂಟ್ ಇಲ್ಲಿ ಬಂದ್ಬಿಡ್ತೈತಿ. ಪಾಯಿಂಟ್ ಇಲ್ಲಿ ಬತ್ತಪ್ಪ ಅಂದ್ರೆ ಹಿಂದೆ ಏನು ಇರ್ಲಿಕ್ಕಂದ್ರೆ ಜೀರೋ ಕೊಡ್ಬೇಕು. 0.1875 ಪ್ಲಸ್ ಇಲ್ಲಿ ಕೆಳಗಡೆ ಏನಿದೆಪ್ಪ ಅಂದ್ರೆ ಪಾಯಿಂಟ್ ಇಲ್ಲಿದೆ, ಎರಡು ಸ್ಥಾನ ಹಿಂದಕ್ಕೆ ಚಲಿಸಿದ್ರೆ ಫಸ್ಟ್ಗೆ ಏನಾಗ್ತೈತಿ? 0.725 ಅಥವಾ 7250 ಅಂತ ಬರೀರಿ. ಹಾಗಾದ್ರೆ ಇವಕ್ಕೂ ಏನಂತಪ್ಪ ಅಂದ್ರೆ ಇವಕ್ಕೂ ಟೋಟಲ್ ಮತ್ತೆ ಬೆಲೆಗಳನ್ನು ಕೂಡಿಸ್ಕೋಬೇಕು. ಕೂಡಿಸ್ಕೋಬೇಕಪ್ಪ ಅಂದ್ರೆ ಕೂಡಿಸ್ರಿ ಇಲ್ಲಿ 0.1875 next plus 0.727250 ಅಂತಿದೆ. ಕೂಡಿಸ್ರಿ. ಐದಕ್ಕೆ ಐದು, ಏಳು ಐದು ಎಷ್ಟಪ್ಪ ಅಂದ್ರೆ ಏಳು ಐದು 12, ಎಂಟು ಎರಡು 10, 10 ಒಂದು 11, ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು, ಪಾಯಿಂಟ್ ಕೆಳಗಡೆ ಪಾಯಿಂಟ್ ಜೀರೋ, 0.9125, 0.9125 options ಐತೆ ನೋಡ್ರಿ. 0.9125 option ಸಿದಾಗಿತ್ತು ನೋಡ್ರಿ. C is the right answer ಆಗ್ತದೆ. ಒಂದು ವೇಳೆ ಈ ಥರ ಕ್ವಶನ್ಸ್ಗಳು ಬಂದಾಗ ನಾವು ಆಲ್ಮೋಸ್ಟ್ ನೋಡ್ರಿ ಈಸಿಯಾಗಿಯೇ ಇವನ್ನ ನಾ ಏನು ಮಾಡಿದ್ದೀನಪ್ಪ ಅಂದ್ರೆ ಹೇಳಿದ್ದೀನಿ. ಬಟ್ ಇಂಥ ಕ್ವಶನ್ಸ್ಗಳು ಬಂದಾಗ ಸ್ವಲ್ಪ ಟೈಮ್ ತಗೋತದೆ. ಪ್ರಾಕ್ಟೀಸ್ ಮಾಡಿದ್ರಪ್ಪ ಅಂದ್ರೆ ಇದಕ್ಕಿಂತ ನೀವೇನು ಮಾಡ್ತೀರಪ್ಪ ಅಂದ್ರೆ ಸ್ಪೀಡಾಗಿ ಬಿಡಿಸ್ಕೋತೀರಿ.
ಓಕೆ, ಅದಕ್ಕೆ ಅವು 0 100 ಇಂಟು 100 ಇಂಟು ಇದ್ದಾಗ ಅಥವಾ ಡಿವೈಡೆಡ್ ಬೈ ಇದ್ದಾಗ ಪಾಯಿಂಟ್ಗಳು ಯಾಕಡೆ ಚಲಿಸ್ತವೆ ಅಂತ, ಇಂಟು ಇದ್ದಾಗ ಮುಂದೆ ಚಲಿಸ್ತವೆ, ಡಿವೈಡೆಡ್ ಬೈ ಇದ್ದಾಗ ಪಾಯಿಂಟ್ಗಳು ಹಿಂದ್ಗಡೆ ಚಲಿಸ್ತವೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಪಾರ್ಕಿಂಗ್ ಸ್ಥಳದಲ್ಲಿರುವ, ಹೌದಾ, ಒಂದು ಪಾರ್ಕಿಂಗ್ ಏನಿದೆಯಪ್ಪ ಅಂತಂತಂದಾಗ, ಒಂದು ಪಾರ್ಕಿಂಗ್ ಸ್ಥಳದಲ್ಲಿರುವ ಪ್ರತಿ 8 ಕಾರುಗಳಲ್ಲಿ ಒಂದು ನೀಲಿ ಬಣ್ಣದ್ದು. ಹಾಗಾದರೆ ಆ ಸ್ಥಳದಲ್ಲಿರುವ ನೀಲಿ ಕಾರುಗಳ ಶೇಕಡ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಶೇಕಡ ಟೋಟಲ್ ಒಂದು ಪಾರ್ಕಿಂಗ್ ಸ್ಥಳದಲ್ಲಿ ಪ್ರತಿ 8 ಕಾರುಗಳಲ್ಲಿ ಒಂದು ನೀಲಿ ಕಾರತ್ತೆ. ನೋಡ್ರಿ, ಟೋಟಲ್ ಎಷ್ಟು ಕಾರುಗಳದಾವು ಇಲ್ಲಿ? 8 ಕಾರುಗಳದಾವು. ಆ 8ದಾಗ ಒಂದು ಏನಿರ್ತದಪ್ಪ ಅಂದ್ರೆ ನೀಲಿ ಇರ್ತದೆ. 8ನೇ 1 ಅಂತ ಬರಿತೇವ. 8 ಕಾರ್ ಒಳಗಡೆ ಒಂದು ನೀಲಿ ಇತ್ತಂದ್ರೆ 8ನೇ 1. ಅದರ ಶೇಕಡ ಎಷ್ಟು ಅಂತ ಕೇಳಿದ್ರೆ, ಶೇಕಡ ಅಂದ್ರೆ ಇಂಟು 100. ಕ್ಯಾನ್ಸಲ್ ಮಾಡ್ರಿ ಈಗ. 8 ಒಂದ್ಲೆ 8, 8 ಒಂದ್ಲೆ 8, 10ರಾಗ 8 ತೊಗೊಂಡಿನಿ, 2 ಉಳಿತು. 2 ಉಳಿತಂದ್ರೆ 20 ಆಯಿತು. ಅವಾಗ ನೆಕ್ಸ್ಟ್ 8 ಏಳೆ 16, 20ರಾಗ 16 ತೊಗೊಂಡಿನಿ, ಇನ್ನು 4 ಉಳಿತು. ಒಂದು ಪಾಯಿಂಟ್ ಕೊಟ್ರೆ 0 ಬರ್ತದೆ. 8 ಐದ್ಲೆ 40, 12.5% ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ, 12.5%. ಸರ್, ಇದು ನಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ನೀವು 100ಕ್ಕೆ 8ರಲ್ಲೇ ಭಾಗಾಕಾರ ಮಾಡ್ಬೇಕು ಈ ಥರ. ನೋಡ್ರಿ, 8 ಒಂದ್ಲೆ 8, 10ರಾಗ 8 ಹೋದ್ರೆ 2 ಉಳಿತದೆ, ಇದು 20 ಆಯಿತು. 8 ಏಳೆ ಎಷ್ಟಪ್ಪ ಅಂದ್ರೆ 8 ಏಳೆ 16, 20ರಾಗ 16 ಹೋದ್ರೆ 4 ಉಳಿತು. ಇಲ್ಲೊಂದು ಪಾಯಿಂಟ್ ಕೊಟ್ರೆ ಇಲ್ಲಿ ಏನು ಬರ್ತದಪ್ಪ ಅಂದ್ರೆ 0 ಬರ್ತದೆ. 8 ಐದ್ಲೆ ಏನಾಗ್ತದಪ್ಪ ಅಂದ್ರೆ 40, 40ರ 40 ಹೋದ್ರೆ 0, 12.5% ಬಂತ. 12.5 ಏನಾಗ್ತದಪ್ಪ ಅಂದ್ರೆ ಆ ನೀಲಿ ಕಾರುಗಳ ಶೇಕಡ ಆಗ್ತದೆ. ಇಷ್ಟೇ ಈ ಕ್ವಶನ್ಸ್ನ ನಾವು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್, 135% ಎಂಬುದು ಇದಕ್ಕೆ ಸಮಾನವಾಗಿದೆ ಅಂತ ಕ್ವಶನ್ಸ್ನ ಕೇಳಿದಾರೆ. 135%, 135 ಅಂದ್ರೆ ಕೊಟ್ಟಂಥ ಸಂಖ್ಯೆನ ಆ್ಯಸ್ it is ಬರ್ಕೋಬೇಕು. 135% ಅಂದರೆ ಎಷ್ಟು? 100. ಇಷ್ಟು ಬರ್ಕೊಂಡು ಇದು ಯಾವುದರ ಐತೆ ನೋಡ್ರಿ ಆಪ್ಷನ್ಸು. 35/100 ಐತಿ, ಇದು ಇಲ್ಲ. 13.5 ಐತಿ, ಇದು ಇಲ್ಲ, ಇದು ಅಲ್ಲ. ಹಾಗಾದ್ರೆ ಇದು ಯಾಕೆ ರೈಟ್ ಆನ್ಸರ್? ಇಲ್ಲಿ ನೋಡ್ರಿ, ಕಡ್ತಾ ಹೊಡಿತಿದ್ದಾರೆ. 5 ಎರಡ್ಲೆ ಎಷ್ಟಪ್ಪ ಅಂದ್ರೆ 10, 5 ಎರಡ್ಲೆ 10, ಇನ್ನು 13 10 ಒಂದನೇ 3 ಉಳಿತು. 35 10, 5 ಏಳೆ 35, 5 ಎರಡ್ಲೆ 10, ಒಂದು 0 ಇದೆ 0, 27/20 ಇದರ ರೈಟ್ ಆನ್ಸರ್ ಆಗ್ತದೆ. Right answer options B. ಇನ್ನು ನೆಕ್ಸ್ಟ್ 800ರ 6% ಇಲ್ಲಿ ಬಂತು ನೋಡ್ರಿ. 800ಕ್ಕೆ 6%ನ ಕಂಡುಹಿಡಿಬೇಕು. 6%, 10% ಅಂದ್ರೆ ಒಂದು ಸೊನ್ನೆ ತೆಗಿಬೇಕು. ನಾನು ಕೇಳಿದ್ದು 6%, ಹಾಗಾದ್ರೆ ಮೊದಲು 1%ನ ಕಂಡುಹಿಡಿಯಿರಿ. 1% ಅಂದರೆ ಎಷ್ಟು? 8. ಕೇಳಿದ್ದು 6% ಅಂದ್ರೆ ಇಂಟು 6 ಮಾಡಬೇಕು. 8 ಆರ್ಲೆ 48. ಹಾಗಾದರೆ ರೈಟ್ ಆನ್ಸರ್ 48 ರೂಪಾಯಿ. 800ಕ್ಕೆ 6%. Next questions, ಇಲ್ಲಿ ಒಂದು ಕ್ವಶನ್ಸ್ ಇದೆ. ಏನು ಕ್ವಶನ್ಸ್ ಇದೆಯಪ್ಪ ಅಂದ್ರೆ, ಒಂದು ಸಿಹಿ ತಿಂಡಿಯಲ್ಲಿ 40% ತೂಕದ ಸಕ್ಕರೆ ಇದೆ. ಅಂತಹ 4.8 ಕಿಲೋ ತೂಕವಿರುವ ಸಿಹಿ ತಿಂಡಿಯಲ್ಲಿರುವ ಸಕ್ಕರೆಯ ತೂಕ ಎಷ್ಟು ಅಂತ ಕ್ವಶನ್ಸ್ ಇದೆ. ಟೋಟಲ್ ಎಷ್ಟಿದೆ ಸಕ್ಕರೆ? 4.8 ಕಿಲೋ ಇದೆ ಅಂತ. 4.8 ಕಿಲೋ ಇರುವಂಥ ಸಕ್ಕರೆ ಒಳಗಡೆ 40% ಸಕ್ಕರೆ ಇದೆ ಅಂತ, 40% ಸಕ್ಕರೆ ಇದೆ ಅಂದ್ರೆ ಶೇಕಡ ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ನಮ್ಮ ತೂಕ ಎಷ್ಟು ಅಂದರೆ 40ಕ್ಕೆ 100ಕ್ಕೆ ಎಷ್ಟು ಅಂತೇಳಿ. ಇವಾಗ ನೋಡ್ರಿ, ಈಗ ನಾನು ಏನು ಮಾಡ್ತೀನಿ, ಇದನ್ನು ಜೀರೋನ ರಿಮೂವ್, ಇದೊಂದು ಜೀರೋನ ರಿಮೂವ್ ಮಾಡಿಬಿಡ್ತೀನಿ. ಒಂದು ಒಂದು ಜೀರೋನ ರಿಮೂವ್ ಮಾಡ್ತೀನಿ, ಮಲ್ಟಿಪ್ಲಿಕೇಶನ್ಸ್ ಮಾಡ್ತೀನಿ. ನಾಲ್ಕೆಂಟು 32, 32 ಅಂದ್ರೆ ಎರಡು ಇಲ್ಲೇ ಇರ್ತೀನಿ, ಮೂರು ಕೈಲ, ನಾಲ್ಕೆಂಟು 32. ನೆಕ್ಸ್ಟ್ ನಾಲ್ಕು ನಾಲ್ಕಲೆ 16, 16 ಒಂದು ಮೂರು 19, ಹೌದಾ? 19. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ರಿ. ಕೆಳಗಡೆ ಇನ್ನೂ ಎಷ್ಟಿದೆಯಪ್ಪ ಅಂದ್ರೆ 10 ಇದೆ. ಕೆಳಗಡೆ ಇನ್ನೂ ಎಷ್ಟಿದೆ? 10 ಇದೆ, 10 ಇದೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ಡಿವೈಡೆಡ್ ಬೈ ಏನಿದೆಯಪ್ಪ ಅಂದ್ರೆ 10 ಇದೆ. ಕೆಳಗಡೆ ಡಿವೈಡೆಡ್ ಬೈ 10 ಅಂದ್ರೆ ಪಾಯಿಂಟ್ ಏನಿದೆಯಪ್ಪ ಅಂದ್ರೆ ಇಲ್ಲಿದೆ ಪಾಯಿಂಟ್. ಹಾಗಾದ್ರೆ ಕೆಳಗಡೆ 10 ಇದೆ ಅಂತ ಒಂದು ಸ್ಥಾನ ಬಿಟ್ಟು ಏನಾಗ್ತದೆ? ಪಾಯಿಂಟ್ ಹಿಂದಕ್ಕೆ ಚಲಿಸ್ತದೆ. 100 ಇತ್ತಪ್ಪ ಅಂದ್ರೆ ಎರಡು ಸ್ಥಾನ ಬಿಟ್ಟು ಚಲಿಸಿತ್ತು, ಇಲ್ಲಿ 10 ಇದೆ. ಹಾಗಾದ್ರೆ ಒಂದು ಸ್ಥಾನ ಹಿಂದಕ್ಕೆ ಚಲಿಸ್ಬೇಕು. ಒಂದು ಸ್ಥಾನ ಹಿಂದಕ್ಕೆ ಚಲಿಸಿದ್ರೆ 1.92 ಆಗ್ತದೆ. ಹೀಗಾಗಿ ಆ ಕಿಲೋ ಅಂತೇಳಿ ನೀವು ಇದನ್ನು ಬರೀಬೇಕು, ಕೆಜಿ. ಎಲ್ಲಿದೆ ಆಪ್ಷನ್ಸು? 1.92 ಕಿಲೋ. ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ ಸಿದಲ್ಲಿದೆ ನೋಡ್ರಿ, 1.92 ಕಿಲೋ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್. ಓಕೆ, ಇಷ್ಟು ಕ್ವಶನ್ಸ್ಗಳನ್ನು ಏನು ಮಾಡಿದ್ನಪ್ಪ ಅಂದ್ರೆ ಈ ಶೇಕಡಾ ರಿಲೇಟೆಡ್ ಹಿಂದೆ ನಡೆದಂಥ ಎಕ್ಸಾಮ್ಸ್ನಲ್ಲೇ ಕೇಳಿದಂಥ ಕ್ವಶನ್ಸ್ಗಳನ್ನ ಹಾಕೊಂಡು ನಾನು ಇಲ್ಲಿ ಡಿಸ್ಕಸ್ ಮಾಡ್ಕೋತಾ ಬಂದಿದ್ದೀನಿ. ಇವೆಲ್ಲ ಏನಾಗ್ತಾವಪ್ಪ ಅಂದ್ರೆ ಮುಂದೆ ಈ ವರ್ಷ ನಡೆಯುವಂಥ ನವೋದಯ ಎಕ್ಸಾಮ್ಸ್ಗಾಗಲಿ, ಮೊರಾರ್ಜಿ ದೇಸಾಯಿ, ಆದರ್ಶ ವಿದ್ಯಾಲಯ, ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀರಿ, ಅಲ್ಲೆಲ್ಲ ಅಂತೂ ಹೆಲ್ಪ್ ಆಗಿ ಆಗ್ತಿರ್ತವೆ. ಈ ಥರ ಕ್ವಶನ್ಸ್ಗಳನ್ನೇ ಬರ್ತಿರ್ತವೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಕ್ಸಾಮ್ ನೋಟಿಗೆ ಇನ್ನೂ ಸಾಕಷ್ಟು ಎಲ್ಲ ಚಾಪ್ಟರ್ಗಳನ್ನು ಹೇಳಿರ್ತೀನಿ. ಜೊತೆಗೆ ಎಲ್ಲ ಕ್ವಶನ್ ಪೇಪರ್ಗಳನ್ನು ಈ ಥರ ಅಫಿಷಿಯಲ್ ಕ್ವಶನ್ಸ್ಗಳನ್ನು ಬಿಡಿಸಿರ್ತಿರ್ತೀನಿ. ಇವೇ ಕ್ವಶನ್ಸ್ಗಳನ್ನ ಆಗ್ತಿರ್ತಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ ಮತ್ತು ಸೇಮ್ ರಿಲೇಟೆಡ್ ಕ್ವಶನ್ಸ್ಗಳು ಬರ್ತಿರ್ತವೆ. ಪ್ರಾಕ್ಟೀಸ್ನ ಮಾಡಿರಿ. ಓಕೆ, ಧನ್ಯವಾದ.